KRS ಪಕ್ಷದ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಮಂಡ್ಯ ತಾಲೂಕಿನಾದ್ಯಂತ ಬೆಳೆದು ನಿಂತಿರುವ ಕಬ್ಬು ಕಟಾವಿನಲ್ಲಿ ಅನಗತ್ಯ ವಿಳಂಬ ಕ್ರಮವನ್ನು ಖಂಡಿಸಿ KRS ಪಕ್ಷದ ವತಿಯಿಂದ ಮಂಡ್ಯ ಜಿಲ್ಲಾ ಘಟಕಕ್ಕೆ ಮನವಿ ಸಲ್ಲಿಸಲಾಯಿತು. ಮಂಡ್ಯ ತಾಲೂಕಿನಾದ್ಯಂತ ಬೆಳೆದು ನಿಂತಿರುವ ಕಬ್ಬು ಕಟಾವಿನಲ್ಲಿ ಅನಗತ್ಯ ವಿಳಂಬ ಕ್ರಮವನ್ನು ಖಂಡಿಸಿ KRS ಪಕ್ಷ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಬೆಳೆದು ನಿಂತಿರುವ ಕಬ್ಬನ್ನು ಸರಿಯಾದ ಸಮಯಕ್ಕೆ ಕಟಾವು ಮಾಡಿಸದೆ ತಾಲೂಕಿನ ರೈತರಿಗೆ ಅನ್ಯಾಯ ಮಾಡುತ್ತಿದ್ದು, ಕಬ್ಬು ಕಟಾವು ಮಾಡುವ ತಂಡಗಳನ್ನು ಹಳ್ಳಿಗಳಿಗೆ ಕಳುಹಿಸಿಕೊಡುವ ಸಂಬಂಧ ನಿಗಮದ ಅಧ್ಯಕ್ಷರ ಬೆಂಬಲಿಗರ ಗದ್ದೆಗಳಿಗೆ ಕಟಾವು ಮಾಡಲು ಕಳುಹಿಸುತ್ತಿರುವ ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ರೈತರ ವಿಚಾರದಲ್ಲಿ ರಾಜಕಾರಣ ಮಾಡಬಾರದು ಅಂತ ಹೇಳಿದರು. ಕಬ್ಬು ಕಟಾವು ಮಾಡದೆ ಗದ್ದೆಯಲ್ಲಿ ಒಣಗುವ ಮುನ್ನ ಆದಷ್ಟು ಬೇಗ ಕಬ್ಬು ಕಟಾವು ಮಾಡುವ ತಂಡಗಳನ್ನು ಕರೆಸಿ ಕಟಾವು ಮಾಡಿಸುವ ಮೂಲಕ ರೈತರ ಮುಖದಲ್ಲಿ ನಗು ಮೂಡಿಸುವ ಕೆಲಸ ಮಾಡಬೇಕಾಗಿದೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆಯನ್ನು ಬರಪೀಡಿತವೆಂದು ಘೋಷಣೆ ಮಾಡಲಾಗಿದೆ, ಆದರೆ ಸರಿಯಾಗಿ ಬರ ಪರಿಹಾರವನ್ನು ನೀಡಿಲ್ಲ. ಮೈಸೂರು ಸಕ್ಕರೆ ಕಾರ್ಖಾನೆ ಆರಂಭಕ್ಕೂ ಮುನ್ನ ಪೂರ್ವ ತಯಾರಿ ಇಲ್ಲದೆ ಕಬ್ಬು ಕಟಾವು ಮಾಡುವ ಕೆಲಸಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂಗಡ ಹಣ ಪಾವತಿ ಮಾಡಿ ಕರೆಸಿಕೊಳ್ಳದ ಕಾರಣ ಹದಿನಾರು ತಿಂಗಳಿನಿಂದ ಕಬ್ಬು ಗದ್ದೆಯಲ್ಲಿ ಒಣಗುತ್ತಿದೆ ಹಾಗೂ ಇಳುವರಿ ಕಡಿಮೆಯಾಗಿ ನಮ್ಮ ರೈತರಿಗೆ ಆರ್ಥಿಕ ವ್ಯವಸ್ಥೆ ಹದಗೆಡುತ್ತಿದೆ ಅಂತ ಅವರು ಆರೋಪಿಸಿದರು.
ಹಾಗಾಗಿ ಇಲ್ಲಿ ಒಪ್ಪಿಗೆ ಆಗಿರೋರಿಗೆ ನಾವು ಇನ್ನೂ ಪ್ರಾಧಾನ್ಯ ಪ್ರಾಮುಖ್ಯತೆಯನ್ನ ಕೊಡಲಿಲ್ಲ, ಪ್ರಾಶಸ್ತ್ಯವನ್ನು ಕೊಡಲಿಲ್ಲ. ಆದ್ರೆ ಇಲ್ಲಿ ಆಗ್ಬೇಕಾಗಿರುವಂಥದ್ದು ಏನು ಅಂದ್ರೆ, ಒಪ್ಪಿಗೆ ಮಾಡಿರೋರಿಗೆ ನೀವು ಆದಷ್ಟು ಬೇಗ ಅದನ್ನ ಕಬ್ಬನ್ನ ಕಟಾವು ಮಾಡಿಸಿ, ಮತ್ತೆ ಇಲ್ಲಿ ಆಲ್ರೆಡಿ ಭಾಗದಲ್ಲಿ ಈ ಮಂಡ್ಯ ತಾಲೂಕಿನ ಭಾಗದಲ್ಲಿ ಬೆಳೆದು ನಿಂತಿರುವಂಥ ಕಬ್ಬನ್ನ ಮಂಡ್ಯ ಜಿಲ್ಲೆಯ ಮೊನ್ನೆ ಈ ಒಂದು ಆರ್ಗೆ ಕಾರ್ಖಾನೆಗೆ ಕೊಡಬೇಕು ಅನ್ನೋದನ್ನ ನಮ್ಮ ಸರ್ಕಾರದ ಸುತ್ತೋಲೆಗಳು ಹೇಳ್ತಾ ಇದ್ದಾವೆ. ಆದ್ರೆ ಇವರು ಇನ್ನಿನ್ನು ಇನ್ ಅನಗತ್ಯವಾಗಿ ವಿಳಂಬ ಮಾಡ್ತಾ ಇರೋ ಕಾರಣ ಕಬ್ಬು ತೂಕ ಕಡಿಮೆ ಆಗ್ತಾ ಇದೆ, ಅದರ ಒಂದು ಏನೋ ಒಂದು ಗುಣಮಟ್ಟ ಇದೆ, ಗುಣಮಟ್ಟನೂ ಕೂಡ ಕಡಿಮೆ ಆಗ್ತಾ ಇದೆ. ಆ ಥರ ಒಂದು ಒಂಥರ ತುಂಬಾ ವಯಸ್ಸಾಗಿರುವಂಥ ಕಬ್ಬನ್ನ ತೆಗೆದುಕೊಂಡ್ರೆ ಯಾವ ರೀತಿಯ ಒಂದು ಸಕ್ಕರೆ ಅಂಶ ಸಿಗುವಂಥದ್ದಾಗತ್ತೆ. ಹಾಗಾಗಿ ಇಲ್ಲಿ ಆಡಳಿತದ ವೈಫಲ್ಯವಾಗಿದೆ. ಆಡಳಿತ ನಿರ್ವಹಣೆ ಮಂಡಳಿಯವರು ಮತ್ತೆ ಈ ಸಂಬಂಧಪಟ್ಟ ಕೆಲಸ ಮಾಡುವಂತರ ವೈಫಲ್ಯನ ಕೂಡ ಎದ್ದು ಕಾಣ್ತಾ ಇದೆ.
ನೇತೃತ್ವವನ್ನು ಅರುಣ್ಕುಮಾರ್, ಮಲ್ಲೇಗೌಡ, ಡಿಜಿ ನಾಗರಾಜು, ಮಲ್ಲೇಶ್, ಶಶಿಧರ್, ಯೋಗೇಶ್ ಸೇರಿದಂತೆ ಇತರರು ವಹಿಸಿದರು.